ಯಾವ ತಿಂಗಳಲ್ಲಿ ಆಗುತ್ತೆ ಮೇಡಮ್? ಅದನ್ನ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದೀವಿ.
<laughs> ಅದು ಡೇಟ್ ಮಾತ್ರ ಹೇಳಿದ್ರೆ ಅಷ್ಟೇ ಕತೆ ನನಗೆ.
ನೀವು ಮಾಡ್ಕೋತೀರಾ? ಎಲ್ಲಿ ಊರಲ್ಲಿ ಮಾಡ್ಕೋತೀರಾ ಸೀಮಂತ?
ಏ ಇಲ್ಲ ಇಲ್ಲ ಇಲ್ಲ, ಅದು ನನ್ನ ನಾ ಅಪ್ಪಂಗೆ ತುಂಬ ಅವರ ಪ್ರೆಷರೇ ಜಾಸ್ತಿ ಇದೆ, ಮಾಡಲೇಬೇಕು ಮಾಡಲೇಬೇಕು ಅಂತ. Of course I will have it here only, Bengaluru.
Okay, ಕನಸು ಇದೆಯಾ ಹೇಗೆ? ಫುಲ್ ಓವರ್ ಆಲ್ ಹಿಂಗೆ ಮದರ್ಹುಡ್ ಏನಿದೆ, ನಾನು ಎಲ್ಲವನ್ನು ಎಂಜಾಯ್ ಮಾಡಬೇಕು ಅನ್ನುವಂಥದ್ದು ಅಷ್ಟೊಂದು.
Okay, I am not, ನಾ ಹೇಳಿದ್ನಲ್ಲ, ನನ್ನ ಸಂತೋಷದಲ್ಲಿ ಮತ್ತೊಬ್ಬರು ಭಾಗಿಯಾಗ್ತಿದ್ದಾರೆ, ಅವ್ರಿಗೆ ಅದ್ರಲ್ಲಿ ಸಂತೋಷ ಸಿಗ್ತಿದೆ ಅಂತ ಹೇಳಿದ್ರೆ I am for it ಅಷ್ಟೇ. ಬಿಟ್ಟರೆ ಆ ಇದೆಲ್ಲ ನನಗೆ ಅಷ್ಟೊಂದು ಕ್ರೇಜ್ ಎಲ್ಲ ಇಲ್ಲ. ಆಮೇಲೆ ನಾನು I'm not a person. ನಂಗೆ ನಿನ್ನೆ ನನ್ನ ಇನ್ನೊಬ್ಬರು ಕಸನ್ ಮತ್ತು ಅವರು ಹೇಳ್ತಾಯಿದ್ರು, ಅಕ್ಕ ಫೋಟೋ ಶೂಟ್ ಮಾಡಿಸ್ಕೊಳ್ಳಿ, ಅಕ್ಕ ಫೋಟೋ ಶೂಟ್ ಮಾಡಿಸ್ಕೊಳ್ಳಿ ಅಕ್ಕ.
ಹೌದು, ಬೇಬಿ ಬಂಪ್ ಫೋಟೋಶೂಟ್.
ನಾನು I am not at all for all that really. I am never done. ನನ್ನ ಪೋರ್ಟ್ಫೋಲಿಯೋಸೇ ಎಷ್ಟೋ ಕಮ್ಮಿ ಇದೆ, ನನ್ನ ಪೋರ್ಟ್ಫೋಲಿಯೋಸು ಮಾಡಿಲ್ಲ. ನಂಗೆ ಅಷ್ಟೊಂದೆಲ್ಲ ಆ ಥರದ್ದಿಲ್ಲ. ಒಂಥರ ಸರಳವಾಗಿ ನೈಜವಾಗಿ ಜೀವನ ಹೇಗೆ ನಡೆಸಬೇಕು, I prefer.